ಅಯ್ಯೋ ದೇವ್ರೆ, ಆಫೀಸಿಗೆ ಬಂದ್ವಿ ಕೊನೆಗೆ ಇವತ್ತು ರಜೆ ಎಲ್ಲ ಮುಗಿಸ್ಕೊಂಡು. ಇಲ್ಲಿ ಕೆಲಸ ಮಾಡೋಕ್ಕೂ ಬೇಜಾರು, ಆದರೆ ಆ ಮನೆಗಿಂತ ಇದೇ ಎಷ್ಟೋ ವಾಸಿ ಅನಿಸುತ್ತೆ. ಅಲ್ಲ, ಒಂದು ವಾರ ರಜೆ ತೊಗೊಂಡು ನಾನು ಏನು ಮಾಡಿದೆ? ಮನೇಲಿ ಮನೆ ಕೆಲಸ ತೊಳ್ತಾರ, ಆ ಮಗು ನೋಡ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಬಿದ್ದಿದ್ದೆ. ಥೂ, ನಾನು ಏನಕ್ಕೆ ರಜೆ ತೊಗೊಂಡಿದ್ದು? ಆರಾಮಾಗಿ ಎಲ್ಲಾದರೂ ಹೋಗಿ ಹೊರಗಡೆ ತಿರ್ಗಾಡ್ಕೊಂಡು ಬರೋಣ ಇಬ್ಬರು ಅಂತ ಅಂದ್ಕೊಂಡ್ರೆ ನಾನು ತಗೊಳ್ಳೇಬಾರ್ದಿತ್ತಪ್ಪ. ಥೂ, ನಂಗೆ ಈ ಥರ ಆಗತ್ತೆ ಅಂತ ಗೊತ್ತಿದ್ರೆ ನಾನು ರಜಾನೇ ತಗೊಳ್ತಿರ್ಲಿಲ್ಲ. ಸುಮ್ಮನೆ ಈ ಕಡೆ ರಜಾನೂ ವೇಸ್ಟ್ ಆಯಿತು, ಆ ಕಡೆ ಮನೆ ಕೆಲಸ ಮಾಡ್ಕೊಂಡು ಆ ಮನೇಲಿ ಆ ಮಗು ನೋಡ್ಕೊಂಡು ಬಿದ್ದಿರೋಂಗಾಯ್ತು. ಥೂ. ಓ ಏನಮ್ಮ ನೇತ್ರ, ಹೊಸ ಮದುವೆ ಹುಡುಗಿ ಆಯ್ತಾ? ಮದುವೆ ಎಲ್ಲ ಮುಗೀತಾ? ಎಲ್ಲ ಹನಿಮೂನ್ ಎಲ್ಲ ಮುಗೀತಾ? ಹಾಂ ಆಯಿತು. ಏನೇ ನೇತ್ರ, ಅಲ್ವೇ ನಾನು ನಿಮ್ಮೂರೋಳು, ನಿನಗೆ ಗೊತ್ತಿರೋಳು ಅಲ್ಲ, ನೀನು ಕೆಲ್ಸಕ್ಕೆ ಸೇರಿಸಿದ್ದೆ ನಾನು, ಆದರೂ ನನ್ನನ್ನೇ ಮದುವೆ ಕರೀಲಿಲ್ವಲ್ಲ ನೀನು? ಹಾಗೇನೂ ಇಲ್ಲ ನವ್ಯ, ನಿನಗೆ ಗೊತ್ತಲ್ವಾ, ಸಿಂಪಲಾಗಿ ಆಗಿದ್ದೆ ದೇವಸ್ಥಾನದಲ್ಲಿ, ಅದಕ್ಕೆ ಯಾರನ್ನೂ ಕರೀಲಿಲ್ಲ ಅಷ್ಟೆ. ಅದು ಸರಿ, ಏನು ಸೀರೆ ಗೀರೆಲ್ಲ ಹಾಕೊಂಡ್ಬಿಟ್ಟಿದ್ಯಾ? ಪರವಾಗಿಲ್ಲ, ನೀನು ಸೀರೆ ಹಾಕೊಂಡಿರೋದೇ ನಾನು ನೋಡಿರಲಿಲ್ಲ. ನೀನು ನೋಡಿದ್ಯಾ ನವ್ಯ? ಹಾಂ ನೋಡಿದ್ದೀನಿ, ಮೊದಲು ಮದುವೆ ಆಗಿದ್ಲಲ್ಲ ಅವಾಗ ಹಾಕೊಂಡಿದ್ಲು, ಅವಾಗ ನೋಡಿದ್ದೀನಿ. ಏನು? ಹಾಂ ಏನಿಲ್ಲ ಏನಿಲ್ಲ ಬಿಡಿ, ಏನೋ ಹೇಳ್ತಾ ಇದ್ದಾಳೆ ಅವಳು ಸುಮ್ಮನೆ. ಅವಳು ನೋಡಿರ್ತಾಳೆ, ಯಾಕೆಂದರೆ ಚಿಕ್ಕ ವಯಸ್ಸಿಂದ ಅವಳು ನಮ್ಮೂರಲ್ಲೇ ಇದ್ದಿದ್ದಲ್ವ, ನಾವೆಲ್ಲ ಒಟ್ಟಿಗೆ ಬೆಳೆದಿರೋದಲ್ವಾ, ಹಾಗಾಗಿ ಅವಳು ನೋಡಿರ್ತಾಳೆ, ನೀವು ನೋಡಿರಲ್ಲ ಅಷ್ಟೇ. ಸರಿ ನೇತ್ರ, ರಜೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದೀರಾ, ಕೆಲಸ ಇರುತ್ತೆ ಅನ್ಸುತ್ತೆ ಇವತ್ತು, ನೋಡ್ಕೊಂಡು ಮಾಡಿ. ಇಲ್ಲಿ ರಾಕೇಶ್ ಎಲ್ಲಿ? ಹಾಂ ಬಂದಿದ್ದಾರೆ, ಎಲ್ಲ ಹೋಗಿರ್ಬೋದು. ಸರಿ ಸರಿ ಆಯಿತು. ಭವ್ಯ ಬಾ ಹೋಗೋಣ. ಅಯ್ಯಯ್ಯೋ, ನಾನು ಇದ್ರ ಬಗ್ಗೆ ಎಲ್ಲ ಯೋಚನೆನೇ ಮಾಡಿಲ್ವಲ್ಲ. ನಾನು ಮೊದಲೇ ಮದುವೆ ಆಗಿತ್ತು, ಡೈವರ್ಸ್ ಆಗಿರೋ ವಿಷಯ ಎಲ್ಲ ಈ ನವೀನ್ ಗೊತ್ತಲ್ವಾ? ನಾನು ಇದ್ರ ಬಗ್ಗೆ ಯೋಚನೆ ಮಾಡಿಲ್ವಲ್ಲ. ಹಾಂ, ಇವಳು ಗೊತ್ತಿದೆ, ಇವಳು ಒಂದ್ಸತಿ ಅದು ಯಾವಾಗಲಾದ್ರೂ ಹೇಳೋಕೆ ಚಾನ್ಸ್ ಇದೆ ರಾಕೇಶ್ಗೆ ಅನ್ನೋದೆಲ್ಲ ನನಗೆ ಯೋಚನೆ ಮಾಡಿಲ್ಲ. ನಾನು ರಾಕೇಶ್ ಹತ್ರ ಹೇಳಿಲ್ಲ, ಮುಚ್ಚಿಟ್ಟಿದ್ದೀನಿ. ಇವಳೇನಾದರೂ ಹೇಳ್ಬಿಟ್ರೆ ಏನು ಮಾಡೋದು? ನೋ ನೋ ನೋ, ಹಾಗೆ ಆಗಕ್ಕೆ ಬಿಡಬಾರ್ದು. ನಾನು ಇವಳ ಹತ್ರ ಮಾತಾಡಬೇಕು. ಅಯ್ಯೋ, ಇದನ್ನ ನಾನು ಮೊದಲೇ ಮಾತಾಡಬೇಕಿತ್ತು. ನಾನು ಯಾಕೆ ಈ ವಿಷಯ ಇವಳು ಗೊತ್ತು ಅನ್ನೋದನ್ನೇ ಯೋಚನೆ ಮಾಡಿಲ್ಲ, ನನ್ನ ತಲೆಗೆ ಬಂದಿಲ್ಲ ಈ ವಿಷಯ. ಇವಳಿಗೆ ಹೇಳಿದ್ಮೇಲೆ ಗೊತ್ತಾಗಿತ್ತು. ಈ ಭವ್ಯಂಗೆ ಡೌಟ್ ಬಂದಿದ್ಯಾ? ಭವ್ಯಂಗೆ ಏನಾದರೂ ಹೇಳಿದಾಳಾ ಏನೋ ಗೊತ್ತಿಲ್ವಲ್ಲ. ಇಲ್ಲ ಇಲ್ಲ, ಇದನ್ನ ಹಿಂಗೆ ಬಿಟ್ಟರೆ ಆಗಲ್ಲ. ಮೊದಲು ನಾನು ಹೋಗಿ ನವೀನ್ ಹತ್ರ ಮಾತಾಡಬೇಕು. ನವ್ಯ? ಹಾಂ ಹೇಳೆ, ಏನು ನೇತ್ರ, ಏನು ಸಮಾಚಾರ? ಏನಾದರೂ ವರ್ಕ್ ಇತ್ತಾ? ಏನಾದರೂ ಕೇಳಬೇಕಿತ್ತಾ? ವರ್ಕ್ ಬಗ್ಗೆ ಅಲ್ಲ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಬಂದೆ. ಹೌದಾ, ಏನು ವಿಷಯ? ಕೂತ್ಕೋ. ಇಲ್ಲ ಇಲ್ಲ ಪರವಾಗಿಲ್ಲ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು. ಏನು ಹೇಳು, ಆವಾಗಲಿಂದ ಮಾತಾಡಬೇಕಿತ್ತು ಅಂತಲೇ ಹೇಳ್ತಿದ್ಯಪ್ಪ, ಏನು ವಿಷಯ? ನಾನು ಅವತ್ತು ನಿನ್ನ ಜೊತೆ ಜಗಳ ಮಾಡಿದ್ನಾ? ನಿನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ? ನನ್ನ ಮೇಲೆ ಕೋಪ ಇದೆಯಾ ನಿನಗೆ? ಏನಿದು ನೇತ್ರ, ಏನೇನೋ ಕೇಳ್ತಿದ್ಯಲ್ಲ? ಕೋಪ ಇದ್ದಿದ್ರೆ ಯಾಕೆ ಹಿಂಗೆ ಮಾತಾಡ್ತಿದ್ದೆ? ಅದೆಲ್ಲ ಬಿಟ್ಟಾಕು, ಅದಕ್ಕೆಲ್ಲ ನಾನು ತಲೆ ಕೆಡ್ಸ್ಕೊಳ್ಳಲ್ಲ, ನಿನಗೆ ಗೊತ್ತಲ್ವಾ? ಆಗಿದ್ದೆಲ್ಲ ಆಯಿತು, ಹೋಗಿದ್ದೋಯ್ತು, ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೋತಾರೆ? ಅದಕ್ಕೆ ಯಾಕೆ ಹಿಂಗಾಡ್ತಿದ್ಯಾ ನೀನು? ಈಗ ಮುಗಿದೋಗಿದ ವಿಷಯ ಬಗ್ಗೆ ಯಾಕೆ ಮಾತಾಡೋಕೆ ಬಂದಿದ್ಯಾ?
ಅಯ್ಯೋ, ಮುಗ್ದೋಗಿರೋ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿಲ್ಲ. ನಿನ್ನ ಹತ್ರ ಏನೋ ಒಂದು ವಿಷಯ ಮಾತಾಡಬೇಕು. ನಿನ್ನ ಮೇಲೆ ನಂಬಿಕೆ ಇಟ್ಕೊಂಡು ಕೇಳ್ತಾ ಇದ್ದೀನಿ, ಆ ನಂಬಿಕೆ ಉಳಿಸ್ಕೋಬೇಕು ನೀನಷ್ಟೇ. ಏನು ವಿಷಯ ಅಂತ ಫಸ್ಟ್ ಹೇಳು. ಅದಕ್ಕೆ ಯಾಕೆ ಇಷ್ಟೊಂದು ಪೀಠಿಗೆ ಆಗ್ತಿದ್ಯಾ? ಏನು ಏನು ಅಂತ ಹೇಳು. ನವ್ಯ, ನನಗೆ ಮೊದಲೇ ಮದುವೆ ಆಗಿತ್ತು, ಡಿವೋರ್ಸ್ ಆಗಿದೆ ಅನ್ನೋ ವಿಷಯ ನಾನು ರಾಕೇಶ್ ಹತ್ರ ಹೇಳಿಲ್ಲ ಕಣೆ. ದಯವಿಟ್ಟು ನೀನು ಹೇಳಬೇಡ್ವೆ. ನೀನು ಹೇಳಿದ್ರೆ ನನ್ನ ಭವಿಷ್ಯನೇ ಹಾಳಾಗೋಗುತ್ತೆ ಕಣೆ. ಹೇಗೋ ಮಾಡಿ ಒಂದು ಹೊಸ್ದಾಗಿ ಒಂದು ಜೀವನ ಕಟ್ಕೊಂಡಿದ್ದೀನಿ, ಅದೆಲ್ಲ ಹಾಳಾಗೋಗುತ್ತೆ ಕಣೆ. ಪ್ಲೀಸ್ ಕಣೆ. ಏನೇ ಹೇಳ್ತಿದ್ಯಾ? ನಿಜಾನೇ ಹೇಳ್ತಿದ್ದೀನಿ ಕಣೆ, ಪ್ರಾಮಿಸ್ ಮಾಡಿ ಹೇಳ್ತಿದ್ದೀನಿ. ನಾನು ರಾಕೇಶ್ಗೆ ವಿಷಯ ಹೇಳಿಲ್ಲ. ನೀನು ಹೇಳಿಲ್ಲ ತಾನೇ? ಆ ಭವ್ಯಂಗೂ ಹೇಳಿಲ್ಲ ತಾನೇ ನೀನು? ಇಲ್ಲಪ್ಪ, ನಾನು ಯಾರಿಗೂ ಹೇಳಿಲ್ಲ. ನಾನು ಯಾಕೆ ಈ ವಿಷಯನೆಲ್ಲ ಬೇರೆಯವ್ರ ಹತ್ರ ಹೇಳಕ್ಕೆ ಹೋಗ್ಲಿ? Thanks ಕಣೆ Navya, thank you so much. ನಂಗೆ ಭಯ ಆಗೋಗಿತ್ತು, ನಾನು ರಾಕೇಶ್ ಹತ್ರ ಈ ವಿಷಯ ಹೇಳಿಲ್ಲ, ಎಲ್ಲಿ ನವ್ಯ ಹೇಳ್ಬಿಟ್ಟಿದ್ದಾಳೋ ಅಂತ ಒಂದೇ ಸತಿ ಭಯ ಆಗೋಯ್ತು ನನಗೆ. ಆ ಭವ್ಯನ ಹತ್ರನೂ ಹೇಳಿಲ್ಲ ತಾನೇ? ನೀನು ಹೇಳಿಲ್ಲ ಅಂದ್ರೆ ಆ ಭವ್ಯ ಹೇಳ್ಬಿಡ್ತಾಳೆ, ಅವಳು ಸರಿ ಇಲ್ಲ, ಅದಕ್ಕೆ ಕೇಳ್ತಿದ್ದೀನಿ. ಅವ್ರಿಬ್ಬರ ಹತ್ರನೂ ಹೇಳಬೇಡ ನವ್ಯ, ಪ್ಲೀಸ್ ಕಣೆ. ಆಯಿತು ಬಿಡು, ಅದಕ್ಕೆ ಯಾಕೆ ಅಷ್ಟೊಂದು ರಿಕ್ವೆಸ್ಟ್ ಮಾಡ್ಕೋತಿದ್ಯಾ? ಅರ್ಥ ಆಯಿತು, ಹೇಳಲ್ಲ ಬಿಡು, ಭವ್ಯಂಗೂ ಹೇಳಲ್ಲ, ರಾಕೇಶ್ ಹತ್ರನೂ ಹೇಳಲ್ಲ, ಓಕೆನಾ? Thanks ಕಣೆ, thank you so much. ನನ್ನ ಭವಿಷ್ಯನೇ ನಿನ್ನ ಕೈಯಲ್ಲಿದೆ, ಆ ನಂಬಿಕೆಲೇ ಹೇಳಿ. ನಾನು ಅದೇ ನಂಬಿಕೆನೇ ಇಟ್ಕೊಂಡಿದ್ದೀನಿ. ನಿನ್ನ ಮೇಲೆ ತುಂಬ ನಂಬಿಕೆ ಇದೆ ನವ್ಯ, ನೀನು ಹೇಳಲ್ಲ ಅಂತ. ಅದೇ ಥರ ಉಳಿಸ್ಕೊ ಪ್ಲೀಸ್. ಆಯಿತು ಬಿಡೆ, ಎಷ್ಟು ಸತಿ ಹೇಳಿದೆ ಹೇಳ್ತೀಯಾ? ಆದರೆ ನೀನು ರಾಕೇಶ್ ಹತ್ರ ಹೇಳಬೇಕಿತ್ತಲ್ವಾ ನೇತ್ರ? ಅವ್ನು ನಿನ್ನ ಮದುವೆ ಆಗೋ ಗಂಡ ಅಲ್ವಾ? ಹಾಂ, ನಿನ್ನ ಗಂಡ ಅಲ್ವಾ ಅವರು? ಈಗಲಾದರೂ ಹೇಳ್ಬೋದಲ್ವಾ? ಸುಮ್ಮನೆ ಬೇರೆ ಯಾವಾಗಲೂ ಯಾರಿಂದನೂ ಗೊತ್ತಾದರೆ ಅದು ನಿಮ್ಮಿಬ್ಬರ ಮಧ್ಯೆ ಭಿನ್ನಾಭಿಪ್ರಾಯ ಬಂದಂಗೆ ಆಗಲ್ವಾ? ಇಲ್ಲ ಕಣೆ, ಅದನ್ನು ಹೇಳಲ್ಲ ನಾನು. ಅದು ಯಾಕೆ ಹೇಳ್ಬೇಕು ಹೇಳು? ನನಗೆ ಅದೆಲ್ಲ ನಾನು ಕೆಟ್ಟ ಕನಸು ಅಂತ ಮರ್ತು ಬಿಟ್ಟಿದ್ದೀನಿ. ನಾನು ಆ ವಿಷಯ ರಾಕೇಶ್ ಹತ್ರ ಹೇಳಲ್ಲ, ನೀನು ಹೇಳಬಾರ್ದು. ಯಾವುದೇ ಕಾರಣಕ್ಕೂ ಯಾವಾಗಲೂ ಅವ್ನಿಗೆ ಈ ವಿಷಯ ಗೊತ್ತಾಗದೇ ಹಾಗೆ ನಾನು ನೋಡ್ಕೋತೀನಿ. ಆಯ್ತಪ್ಪ, ನಿನ್ನಿಷ್ಟ. ಆಯಿತು, ನಾನಂತೂ ಹೇಳಲ್ಲ, ಬೇರೆ ಯಾವ ಕಡೆಯಿಂದಾದರೂ ಗೊತ್ತಾದರೆ ನನಗೆ ಗೊತ್ತಿಲ್ಲ. ನೀನು ಹೇಳಬೇಡ, ಬೇರೆ ಎಲ್ಲಿಂದ ಗೊತ್ತಾಗದಿರೋ ಹಾಗೆ ನಾನು ನೋಡ್ಕೋತೀನಿ. ಆಯಿತು ನೇತ್ರ, ಆದರೂ ತಪ್ಪು ಮಾಡ್ತಿದ್ಯಾ ಕಣೆ ನೀನು. ಪ್ಲೀಸ್ ನವ್ಯ, ನಾನು ಹೇಳ್ದಷ್ಟು ಸಾಕು ಮಾಡು ಸಾಕು. ಆಯ್ತಮ್ಮ, ಆಯಿತು, ಹೇಳಲ್ಲ, ಆಯಿತಾ? ಓಕೆನಾ? ಓಕೆ, ಸರಿ ಹೋಗು, ಅದೇನು ಕೆಲಸ ಮಾಡು. Okay, thank you. ಅಯ್ಯೋ ದೇವ್ರೇ, ಏನಪ್ಪ ಇದು ಹಿಂಗಾಗೋಯ್ತಲ್ಲ, ಛೇ. ನವ್ಯ, ಏನದು ನೇತ್ರ ಏನೋ ಬಂದು ಮಾತಾಡ್ತಿದ್ಲು ನಿನ್ನ ಹತ್ರ, ಏನು ವಿಷಯ? ಅಯ್ಯೋ ಭವ್ಯ, ನಮ್ಮ ತಲೆ ಕೆಟ್ಟೋದಂಗೆ ಆಗ್ತಿದೆ ಕಣೆ. ಥೂ, ನಾನೊಂದು ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೀನಿ ಕಣೆ, ಏನೇ ಮಾಡಲಿ? ನೀನು ತಪ್ಪು ಮಾಡಿದ್ಯಾ? ಏನಾಯ್ತು ಅಂತ ಹೇಳು ಫಸ್ಟು. ಏ, ಅವತ್ತು ನಾನು ನೀನು ಸೇರಿಕೊಂಡು ಆ ರಾಕೇಶ್ ಹತ್ರ ನಿಜ ಹೇಳ್ಬಿಟ್ವಿ ತಾನೆ, ಈ ನೇತ್ರನಿಗೆ ಡಿವೋರ್ಸ್ ಆಗಿದೆ, ಮದುವೆಗೆ 2 ವರ್ಷ ಆಗಿತ್ತು, ಡಿವೋರ್ಸ್ ಆಗಿದೆ ಅಂತೆಲ್ಲ ಹೇಳಿದ್ವಲ್ವಾ? ಆ ರಾಕೇಶ್ ಏನಂದ? ಹೌದು ನನಗೂ ಗೊತ್ತು ಅಂತ ತಾನೇ ನಾವು ಹೇಳಿದ್ಮೇಲೆ. ಇವಾಗ ನೋಡಿದ್ರೆ ಇವಳು ರಾಕೇಶ್ ಹತ್ರ ನಾನು ಆ ವಿಷಯನೇ ಹೇಳಿಲ್ಲ, ನಿನ್ನೊಬ್ಳಿಗೆ ಗೊತ್ತಿರೋದು, ದಯವಿಟ್ಟು ಅವನ ಹತ್ರ ಹೇಳಬೇಡ, ನನ್ನ ಜೀವನದ ಪ್ರಶ್ನೆ, ನನ್ನ ಭವಿಷ್ಯದ ಪ್ರಶ್ನೆ, ನೀನೇ ಕಾಪಾಡಬೇಕು, ನಿನ್ನ ಮೇಲೆ ಅಷ್ಟು ನಂಬಿಕೆ ಇಟ್ಕೊಂಡಿದ್ದೀನಿ, ಹಂಗೆ ಹಿಂಗೆ ಅಂತ ಏನೇನೋ ಹೇಳ್ಬಿಟ್ಲು ಕಣೆ. ಅದನ್ನೆಲ್ಲ ಕೇಳಿ ನಂಗೆ ತಲೆ ಕೆಟ್ಟೋಗ್ತದೆ. ವಾಟ್, ಏನೇ ಹೇಳ್ತಿದ್ಯಾ?
ಅಂದರೆ ರಾಕೇಶ್ಗೆ ಇವಳು ಡಿವೋರ್ಸ್ ಆಗಿರೋ ವಿಷಯ ಇವಳು ಹೇಳಿಲ್ವಾ? ಮತ್ತೆ ಅವತ್ತು ನಾವೆಲ್ಲ ಹೇಳಿದ್ಮೇಲೆ ಗೊತ್ತು ನನಗೂ ಅಂತಂದ. ಅದೇ ಕಣೆ ನನಗೂ ಡೌಟು, ಗೊತ್ತು ಅಂತಂದ. ಛ ನವ್ಯ, ನೀನು ಅವತ್ತೊಂದು ಅಬ್ಸರ್ವ್ ಮಾಡಿದ್ಯಾ? ನಾವು ಹೇಳಿದ ತಕ್ಷಣ ಒಂಥರ ಶಾಕ್ ಆದ. ಆಮೇಲೆ ಸುಮ್ಮನೆ ನಗಾಡ್ಕೊಂಡು ಏನೋ ಮ್ಯಾನೇಜ್ ಮಾಡೋ ಥರ ಗೊತ್ತು ಅಂತ ಮ್ಯಾನೇಜ್ ಮಾಡ್ದ ಅಂತ ಅನ್ಸುತ್ತೆ. ಅಂದರೆ ಅವ್ನಿಗೆ ಆ ವಿಷಯ ಗೊತ್ತಿರಲಿಲ್ಲ ಕಣೆ, ನಾವು ಹೇಳಿದ್ಮೇಲೆ ಗೊತ್ತಾಗಿದ್ದು. ಆಮೇಲೆ ಗೊತ್ತಿಲ್ಲ ಅಂತ ಹೇಳಬೇಕಲ್ಲ ಇವ್ರ ಹತ್ರ, ಮದುವೆ ಆಗ್ತಿದ್ವಿ, ಆಮೇಲೆ ಇವ್ನಿಗೆ ಈ ವಿಷಯ ಗೊತ್ತಿಲ್ವಾ ಅಂತ ನಾವಿಬ್ರು ಏನಾದರೂ ಅನ್ಕೋತೀವಿ ಅಂತ ಗೊತ್ತು ಅಂತ ಮ್ಯಾನೇಜ್ ಮಾಡಿದ್ದಾನೆ ಅಂತ ಅನ್ಸುತ್ತೆ. ಹೌದು ಕಣೆ, ಹೌದು, ನನಗೂ ಅದೇ ಅನ್ನಿಸ್ತಾ ಇದೆ. ಥೂ, ಎಂಥ ತಪ್ಪು ಮಾಡಿಬಿಟ್ನೆ ನಾನು, ಹೇಳ್ಬಾರ್ದಿತ್ತು ಕಣೆ ಭವ್ಯ. ಏನೇ ಮಾಡಲಿ ಈಗ? ಪಾಪ ಅವಳು ಹೇಳ್ಬೇಡ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡ್ಲು ಕಣೆ, ಅಂದರೆ ನಾನು ಹೇಳೇ ಬಿಟ್ಟಿದ್ದೀನಲ್ಲೇ, ಏನೇ ಮಾಡಲಿ? ಏನು ಮಾಡೋಕ್ಕಾಗುತ್ತೀಗ, ಹೇಳಾಯ್ತಲ್ಲ. ಇಲ್ಲ ಕಣೆ ಭವ್ಯ, ಇದನ್ನು ಹಿಂಗೆ ಬಿಡೋಕ್ಕಾಗಲ್ಲ. ನಾನು ರಾಕೇಶ್ ಹತ್ರ ಮಾತಾಡ್ತೀನಿ. ಈ ದಯವಿಟ್ಟು ಈ ವಿಷಯನ ನೇತ್ರನ ಹತ್ರ ಹೇಳಬೇಡ, ಗೊತ್ತಿಲ್ಲದೆ ಥರ ಇದ್ಬಿಡು ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಪಾಪ ಕಣೆ, ಛೇ, ನೇತ್ರ ನೆನೆಸ್ಕೊಂಡ್ರೆ ಬೇಜಾರಾಗ್ತಿದೆ. ಅಯ್ಯಯ್ಯೋ, ನೀನೇನೇ ಅವಳ ಮೇಲೆ ಅಷ್ಟೊಂದು ಇದು ಮಾಡ್ತಿದ್ಯಾ? ಏ ಪಾಪ ಕಣೆ, ಅವಳು ಕೇಳ್ಕೊತಾರದು ನೋಡ್ಬೇಕಿತ್ತು ನೀನು. ಇಲ್ಲ ಇಲ್ಲ, ನಡಿ, ಫಸ್ಟು ರಾಕೇಶ್ ಹತ್ರ ಮಾತಾಡೋಣ. ಸರಿ ಸರಿ ಬಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.